ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ರೌಡಿಸಮ್ ಮಾಡಬಾರ್ದು, ಮಾಡಿದ್ರೆ ಲಾಸ್ಟಿಗೆ ಏನಾಗುತ್ತೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲ ಥಿಯೇಟ್ರಿಗೆ ಒಂದು ಸಿನಿಮಾ ನೋಡಿ, ಚೆನ್ನಾಗಿ ಬೆಳೆಸಿ. ಪ್ರವೀಣ್ ಅವ್ರದ್ದು ಗುಡ್ ಆ್ಯಕ್ಟಿಂಗ್, ಚೆನ್ನಾಗಿ ಮಾಡಿದ್ದಾರೆ.
ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಕ್ಲೈಮ್ಯಾಕ್ಸೇ ಡಿಫ್ರೆಂಟ್ ಆಗಿದೆ.
ಚೆನ್ನಾಗಿದೆ. ಕನ್ನಡ ಫಿಲಮ್ ನೋಡಿ, ಕನ್ನಡ ಫಿಲಮ್ ಬೆಳೆಸಿ ಅಷ್ಟೇ.
ನಾನು ಆ್ಯಕ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಫಿಲಮ್ಮು. ನೈಸ್. ಚಾಕ್ಲೇಟ್ ಬಾಯ್ ಆಗಿದ್ದಾರೆ ಇವತ್ತು ರೌಡಿಸಮಲ್ಲಿ, ಚೆನ್ನಾಗಿ ಮಾಡಿದ್ದಾರೆ. Thank you sir. ಚೆನ್ನಾಗಿದೆ. ಅವ್ರದ್ದು ಹೊಸದಲ್ಲ ಸರ್, ಒಂದು ಐದಾರು ಸಿನಿಮಾ ಆಗಿದೆ, ಹೀರೋ ಆಗಿ ಮಾಡಿದ್ದಾರೆ ಅವರು. ನಾನಿದು ಅವ್ರ ಜೊತೆ ಎರಡನೇ ಸಿನಿಮಾ, ಚೆನ್ನಾಗಿ ಮಾಡಿದ್ದಾರೆ. Nice sir. ಈ ಇತ್ತೀಚೆಗೆ ಕನ್ನಡ ಸಿನಿಮಾಗಳು ಒಂದು ಸ್ವಲ್ಪ ಇದಾಯಿತು. ಈ ಜಿಗರ್ ಫಿಲಮ್ ನೋಡ್ರಿ, ತುಂಬ ಚೆನ್ನಾಗಿ ಬಂದಿದೆ. ಹಾಂ, ಚೆನ್ನಾಗಿದೆ ಸರ್, ಸ್ವಲ್ಪ ಫೀಲ್ ಆಗುತ್ತೆ, ಚೆನ್ನಾಗಿದೆ. ನೈಸ್ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಸಿನಿಮಾಗಳು ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ನಾವು ಮೀಡಿಯಾಗಳಲ್ಲಿ ನೋಡಿದ್ರೆ ಏನಾಗಿದೆ ಕನ್ನಡ ಇಂಡಸ್ಟ್ರಿಗೆ, ಏನಾಗಿದೆ ಕನ್ನಡ ಇಂಡಸ್ಟ್ರಿಗೆ ಅಂತ ಹೇಳ್ತಾ ಇದ್ರು. ಆದರೆ ಫ್ಯಾಮಿಲಿ ಎಲ್ಲ ಕುಂತು ನೋಡೋವಂಥ ಸಿನಿಮಾ. ಲಾಸ್ಟಲ್ಲಿ ಒಳ್ಳೆ ಇದು ಮಾಡಿದ್ದಾರೆ ಜಿಗರು. ಸೂರಿ ಕುಂದರ್ ಅವರು ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಹೀರೋ ಅವರು ಅಷ್ಟೇ, Praveen Tej ಅವರು ಉತ್ತಮವಾಗಿ ಒಂದು ಹೀರೋ ಹೀರೋಯಿನ್ ಎಲ್ಲ ಒಂದು ಪಾತ್ರ ನಿರ್ವಹಿಸಿದ್ದಾರೆ. ನೂರು ದಿನ ಓಡಲಿ ಅಂತ ಹಾರೈಸ್ತೀವಿ.
ಮತ್ತೆ ಯೂತ್ಗೆ ಮೆಸೇಜ್ ಮೆಸೇಜ್ ಫಾರ್ವರ್ಡ್ ಮಾಡಿದ್ದಾರೆ, ಯಾವ ಥರ ಇದೆ ಮೆಸೇಜ್?
ಅಲ್ಲಲ್ಲ, ಅದೇ ಯೂತ್ಸ್ಗೆ ಲಾಸ್ಟಲ್ಲಿ ಒಂದು ಯಾರೇ ರೌಡಿಸಮ್ ಮಾಡಿದ್ರು ಕೊನೆಗೆ ಸಾಯ್ತಾರೆ ಅನ್ನೋ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ತುಂಬ ಒಳ್ಳೆ ಸಿನಿಮಾ ಮಾಡಿದ್ದಾರೆ.
ಚೆನ್ನಾಗಿದೆ, ಬಂದು ಎಲ್ಲರೂ ನೋಡಿ.
ಮೇಡಮ್, ಹೇಗಿತ್ತು?
ಫಿಲಮ್ ಚೆನ್ನಾಗಿದೆ. ಹಾಗೆ ಎಲ್ಲರೂ ಬಂದು ಪ್ರೋತ್ಸಾಹ ಕೊಟ್ಟು ನಮ್ಮ ಫಿಲಮ್ ಸ್ಟಾರ್ಗೆ ಒಳ್ಳೆ ಹೆಸರು ಬರಲಿ ಅಂತ ಹಾರೈಸ್ತೀವಿ.
Very good movie, ತುಂಬ ಚೆನ್ನಾಗಿತ್ತು. It was very entertaining. After a very long time I really watch a decent Kannada movie ಅಂತ ಹೇಳ್ತೀನಿ. ಸೊ ಎಲ್ಲರದ್ದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. So I I tell every this one ಜನರಿಗೆ, please watch movie, it's really awesome, worth watching. Thank you.
Sandalwood ಇಂಡಸ್ಟ್ರಿಯಲ್ಲಿ ಹೊಸ heroine entry. Thank you.
Cinema ಜನ ಬರ್ತಾರೆ ಸಿನಿಮಾ ನೋಡಕ್ಕೆ ಅಂತಾರೆ.
ಹಾಂ.
ಒಂದು ಒಳ್ಳೆ ಕಂಪ್ಲೀಟ್ ಸಿನಿಮಾ ಇದೆ.
ಓಕೆ ಸರ್, ಇದು ಮೂವಿ ಕ್ಲೀನಾಗಿ ಮಾಡಿದ್ದಾರೆ, ತುಂಬ ಎಂಟರ್ಟೈನಿಂಗ್ ಆಗಿದೆ. ಫೈಟ್ಸು ಕ್ಲೀನಾಗಿ ಮಾಡಿದ್ದಾರೆ. ಆ್ಯಕ್ಟಿಂಗ್ ಮಾತ್ರ ಚ- ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಮಾತ್ರ ಎಲ್ಲರೂ ವಿಜಯ್ ಪ್ರಕಾಶ್ ಅವರು, ಸ- ಸ- ಸಂಜಿತ್ ಹೆಗ್ಡೆ ಅವರು ಸಖತ್ತಾಗಿ ಹಾಡಿದ್ದಾರೆ. ಫೋ ಕೊರಿಯೋ ಕೊರಿಯೋಗ್ರಫಿನೂ ಸಖತ್ತಾಗಿದೆ, ಹಾಡುಗಳು ತುಂಬ ಸಖತ್ತಾಗಿದೆ. ಪ್ಲೀಸ್ ಬಂದು ಎಂಜಾಯ್ ಮಾಡಿ, ಫ್ಯಾಮಿಲಿ ಜೊತೆ ಬನ್ನಿ ಎಲ್ಲರೂ ನೋಡಿ, ಫ್ಯಾಮಿಲಿ ಮೂವಿ ನೋಡಿ, ಪಕ್ಕಾ ಎಂಜಾಯ್ ಮಾಡ್ತೀರಾ. Thank you.
ಚೆನ್ನಾಗಿದೆ. ಹೀರೋಯಿನ್ ನೋಡ್ರೆ ರಮ್ಯಾ, ಸ್ಟಾರ್ಟಿಂಗಲ್ಲಿ ರಮ್ಯಾ ನೋಡ್ದಂಗೆ ರಮ್ಯಾ ಥರ ಕಾಣಿದ್ರು ಸ್ಕ್ರೀನಲ್ಲಿ. ಭಾಳ ಚೆನ್ನಾಗಿದೆ ಸರ್. ಹೀರೋಯಿನ್ ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. Nice movie sir.
Entertainment and all the best, Vijay Shri.